ನಮಸ್ಕಾರ. ಬಿಗ್ ಬಾಸ್ನ ವೋಟಿಂಗಲ್ಲಿ ಮತ್ತೆ ದಾಖಲೆ ಸೃಷ್ಟಿಯಾಗಿದೆ. ಸುಮಾರು 14 ಗಂಟೆಗಳಲ್ಲಿಯೇ ಬಿಗ್ ಬಾಸ್ನ ವೋಟಿಂಗ್ ಪೆಟ್ಟಿಗೆಯಲ್ಲಿ ಕೋಟಿಗಟ್ಟಲೆ ವೋಟಿಂಗ್ನಿಂದ ಭರ್ತಿಯಾಗಿದೆ. ಇದಕ್ಕೆ ಮುಖ್ಯ ಕಾರಣ ಶನಿವಾರ ಆಗಿರುವಂತಹ ಕಿಚ್ಚನ ಪಂಚಾಯಿತಿ ಅಂದರೆ ತಪ್ಪಾಗಲಿಕ್ಕೆ ಸಾಧ್ಯನೇ ಇಲ್ಲ. ಯಾರು ವೋಟಿಂಗ್ನಲ್ಲಿ ಡಾಮಿನೇಟ್ ಮಾಡ್ತಾ ಇದ್ದಾರೆ, ಯಾರಿಗೆ ಎಷ್ಟು ಪ್ರಮಾಣದಲ್ಲಿ ವೋಟಿಂಗ್ ಬಿದ್ದಿದೆ, ಬನ್ನಿ ಲೈವ್ ಆಗಿ ಕ್ಯಾಲ್ಕುಲೇಷನ್ ಮಾಡ್ತಾ ಹೋಗೋಣ. ಮೊದಲಿಗೆ ಬಿಗ್ ಬಾಸ್ನಲ್ಲಿ ಆಗಿರುವಂತಹ ವೋಟಿಂಗ್ ಪ್ರಮಾಣ ಎಷ್ಟಪ್ಪ ಅಂದರೆ, ನಿನ್ನೆ ರಾತ್ರಿ 11 ಗಂಟೆಗೆ ವೋಟಿಂಗ್ ಪೋಲ್ ಓಪನ್ ಆಗಿತ್ತು. ಇವತ್ತು ಮಧ್ಯಾಹ್ನ 1 ಗಂಟೆ ತನಕ ನಾನು ಕ್ಯಾಲ್ಕುಲೇಷನ್ನ ಮಾಡಿದ್ದೀನಿ. ಆ ಒಂದು ಬೇಸಿಸ್ನ ಆಧಾರದ ಮೇಲೆ ಎಷ್ಟು ಪ್ರಮಾಣದಲ್ಲಿ ವೋಟಿಂಗ್ ಆಗಿದೆ ಅಂದರೆ, ಮಿನಿಮಮ್ ಆಗಿ 1 ಕೋಟಿಯ 36 ಲಕ್ಷ ವೋಟಿಂಗ್ ಆಗಿರುವಂಥ ಚಾನ್ಸಸ್ ಇದೆ. ಇದು ಮ್ಯಾಕ್ಸಿಮಮ್ ಲೆವೆಲ್ಗೆ ಹೋದರೆ 1 ಕೋಟಿಯ 60 ಲಕ್ಷ ವೋಟಿಂಗ್ನ ಕೇವಲ 13ರಿಂದ 14 ಗಂಟೆಗಳಲ್ಲಿ ಬಿಗ್ ಬಾಸ್ನ ವೋಟಿಂಗ್ ಪೆಟ್ಟಿಗೆಯನ್ನು ತುಂಬಿಸಿದೆ. ಹಾಗಿದ್ದರೆ ಯಾವ ಸ್ಪರ್ಧಿಗಳಿಗೆ ಎಷ್ಟೆಷ್ಟು ಪ್ರಮಾಣದಲ್ಲಿ ವೋಟಿಂಗ್ ಬಿದ್ದಿದೆ, ಈ ಒಂದು ವೋಟಿಂಗ್ಗೆ ಅತಿ ಮುಖ್ಯವಾಗಿ ಕೊಡುಗೆಯನ್ನು ಕೊಟ್ಟಿರುವಂಥ ಸ್ಪರ್ಧಿ ಯಾರು, ಬನ್ನಿ ನೋಡ್ತಾ ಹೋಗೋಣ. ಮೊದಲಿಗೆ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇರುವಂಥ ಒಬ್ಬ ಸ್ಪರ್ಧಿಯ ನಂಬರ್ಸ್ನ ಕ್ಯಾಲ್ಕುಲೇಷನ್ ಮಾಡ್ತಾ ಹೋಗೋಣ. ಗಿಲ್ಲಿ ನಟ. ಗಿಲ್ಲಿಗೆ 11 PM ಇಂದ ಮಧ್ಯಾಹ್ನ 1 ಗಂಟೆಯ ತನಕ 14 ಗಂಟೆಗಳಲ್ಲಿ ಆಗಿರುವಂಥ ವೋಟಿಂಗ್ ಬಂದು 11 PM ಇಂದ 1 AM ತನಕ ಗಿಲ್ಲಿಗೆ ನೈಟಲ್ಲಿ ಸಿಕ್ಕಾಪಟ್ಟೆ ವೋಟಿಂಗ್ ಬಿದ್ದಿದೆ. ಕಾರಣ ಶನಿವಾರ ಆಗಿರುವಂಥ ಕಿಚ್ಚನ ಪಂಚಾಯಿತಿಯ ಒಂದು ಚಪ್ಪಾಳೆ ಇದಕ್ಕೆ ಆಕ್ರೋಶಕ್ಕೆ ಕಾರಣ ಆಗಿರುವಂಥ ಕಾರಣ ಈ ಪ್ರಮಾಣದಲ್ಲಿ ವೋಟಿಂಗ್ ಡಾಮಿನೇಟ್ ಮಾಡಿದ್ದಾರೆ ಗಿಲ್ಲಿ. 20ರಿಂದ 24 ಲಕ್ಷ ವೋಟಿಂಗ್ನ ಪಡ್ಕೊಂಡಿದ್ದಾರೆ. ಕೇವಲ 11 PM ಇಂದ 1 AM ತನಕ 40ರಿಂದ 44% ವೋಟ್ನ ಕೇವಲ 3 ಗಂಟೆಗಳಲ್ಲಿ ಪಡ್ಕೊಂಡಿದ್ದಾರೆ. ಅದಾದ ನಂತರ ರಾತ್ರಿ 1 AM ಇಂದ ಇವತ್ತು ಬೆಳಿಗ್ಗೆ 9 AM ತನಕ 10ರಿಂದ 12 ಲಕ್ಷ ವೋಟಿಂಗ್ ಆಗಿದೆ. ಅಂದರೆ 20ರಿಂದ 22% ವೋಟಿಂಗ್ ಬಿದ್ದಿದೆ. 9 AM ಇಂದ 1 PMನ ನಡುವೆ ಮಾರ್ನಿಂಗ್ ಪುಷ್ ಸಿಕ್ಕಾಪಟ್ಟೆ ಆಗಿತ್ತು. 15ರಿಂದ 18 ಲಕ್ಷ ವೋಟಿಂಗ್ ಮತ್ತೆ ಪುನಃ ಬಿದ್ದಿದೆ. ಅಂದರೆ 33ರಿಂದ 36% ವೋಟ್ 9 ಗಂಟೆಯಿಂದ 1 ಗಂಟೆಯ ಮಧ್ಯೆ ಬಿದ್ದಿದೆ. ಸರಿಸುಮಾರು ಗಿಲ್ಲಿಗೆ ಬಿದ್ದಿರುವಂಥ ವೋಟಿಂಗ್ನ ಪ್ರಮಾಣ 45ರಿಂದ 54 ಲಕ್ಷ ವೋಟಿಂಗ್ ಕೇವಲ 14 ಗಂಟೆಗಳಲ್ಲಿ ಗಿಲ್ಲಿಗೆ ಬಿದ್ದಿದೆ. ಇದು ತುಂಬ ಹ್ಯೂಜ್ ನಂಬರ್ ಆಗುತ್ತೆ. ಸೆಕೆಂಡ್ ಪ್ಲೇಸ್ಗೆ ಬರ್ತಾರೆ ರಕ್ಷಿತಾ ಶೆಟ್ಟಿ. ರಾತ್ರಿ 11ರಿಂದ 1 AM ತನಕ ಬಿದ್ದಿರುವಂಥ ವೋಟಿಂಗ್ ಬಂದು 11ರಿಂದ 13 ಲಕ್ಷ. 1 AM ಇಂದ 9 AM ತನಕ 20ರಿಂದ 22%, ಅಂದರೆ 6ರಿಂದ 7 ಲಕ್ಷ. 9 ಗಂಟೆಯಿಂದ 1 ಗಂಟೆಯ ನಡುವೆ 10ರಿಂದ 12 ಲಕ್ಷ ಮತ್ತೆ ಪುನಃ ಬೂಸ್ಟ್ ಆಗಿದೆ. 38ರಿಂದ 40% ವೋಟ್. ಸರಿಸುಮಾರು ಓವರಾಲ್ ಕ್ಯಾಲ್ಕುಲೇಷನ್ ಪ್ರಕಾರ 27ರಿಂದ 32 ಲಕ್ಷ ವೋಟಿಂಗ್ ರಕ್ಷಿತಾಗೆ ಬಿದ್ದಿದೆ. ಥರ್ಡ್ ಪ್ಲೇಸ್ಗೆ ಬರ್ತಾರೆ ಕಾವ್ಯ. ಕಾವ್ಯ ಅವರಿಗೆ 11 PM ಇಂದ 1 AM ನಡು 9ರಿಂದ 11 ಲಕ್ಷ ವೋಟಿಂಗ್. 1 AM ಇಂದ 9 AM ನಡು 5ರಿಂದ 6 ಲಕ್ಷ ವೋಟಿಂಗ್ ಬಿದ್ದಿದೆ. 9 AM ಇಂದ 1 PM ನಡುವೆ 8ರಿಂದ 10 ಲಕ್ಷ, ಅಂದರೆ 38ರಿಂದ 41% ಮತ್ತೆ ಸ್ವಲ್ಪ ಬೂಸ್ಟ್ ಆಗಿದೆ. ಟೋಟಲ್ ವ್ಯಾಲ್ಯೂ ಪ್ರಕಾರ 22ರಿಂದ 27 ಲಕ್ಷ ವೋಟಿಂಗ್ ಕಾವ್ಯ ಅವರಿಗೆ ಬಿದ್ದಿದೆ 14 ಗಂಟೆಗಳಲ್ಲಿ. ನೆಕ್ಸ್ಟ್ ಅಶ್ವಿನಿ ಗೌಡ. ಅಶ್ವಿನಿ ಅವರಿಗೆ 11 ಗಂಟೆಯಿಂದ 1 ಗಂಟೆಯ ನಡುವೆ 7ರಿಂದ 8 ಲಕ್ಷ ವೋಟಿಂಗ್, ಅಂದರೆ 35ರಿಂದ 37%. 1 ಗಂಟೆಯಿಂದ 9 ಗಂಟೆಯ ನಡುವೆ 5ರಿಂದ 6 ಲಕ್ಷ, ಅಂದರೆ 25ರಿಂದ 27%. ಬೆಳಗ್ಗೆ 9 ಗಂಟೆಯಿಂದ ಇವತ್ತು ಮಧ್ಯಾಹ್ನ 1 ಗಂಟೆಯ ತನಕ 8ರಿಂದ 9 ಲಕ್ಷ, ಅಗೈನ್ 38ರಿಂದ 40% ಸ್ವಲ್ಪ ಬೂಸ್ಟ್ ಆಗಿದೆ. ಟೋಟಲ್ ವ್ಯಾಲ್ಯೂ ಬಂದು 20ರಿಂದ 23 ಲಕ್ಷ ವೋಟಿಂಗ್ನ ಅಶ್ವಿನಿ ಗೌಡ ಅವರು 14 ಗಂಟೆಗಳಲ್ಲಿ ಪಡ್ಕೊಂಡಿದ್ದಾರೆ. ನೆಕ್ಸ್ಟ್ ಪ್ಲೇಸ್ಗೆ ಬರ್ತಾರೆ ರಘು ಅವರು. ರಘು ಅವರಿಗೆ ನಿನ್ನೆ ರಾತ್ರಿ 11 ಗಂಟೆಯಿಂದ 1 ಗಂಟೆಯ ನಡುವೆ 6ರಿಂದ 7 ಲಕ್ಷ ವೋಟಿಂಗ್ ಬಿದ್ದಿದೆ. 1 ಗಂಟೆಯಿಂದ ಇವತ್ತು ಬೆಳಿಗ್ಗೆ 9 ಗಂಟೆಯ ತನಕ 4ರಿಂದ 5 ಲಕ್ಷ ವೋಟಿಂಗ್ ಬಿದ್ದಿದೆ. ಇವತ್ತು ಬೆಳಿಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯ ನಡುವೆ 6ರಿಂದ 7 ಲಕ್ಷ ಬಿದ್ದಿದೆ. ಓವರ್ ಆಲ್ ಆಗಿ ಇವರಿಗೆ 16ರಿಂದ 19 ಲಕ್ಷ ವೋಟ್ 14 ಗಂಟೆಗಳಲ್ಲಿ ಬಂದಿದೆ. ನೆಕ್ಸ್ಟ್ ಪ್ಲೇಸ್ಗೆ ಬರ್ತಾರೆ. ಲೀಸ್ಟಲ್ಲಿ ತುಂಬ ಡೇಂಜರ್ ಝೋನ್ನಲ್ಲಿ ಬರುವಂಥ ಸ್ಪರ್ಧೆ ವೋಟಿಂಗ್ನ ಪ್ರಕಾರ ಅಷ್ಟೇ. ವೋಟಿಂಗ್ನ ಪ್ರಕಾರ ಹೇಳೋದಾದರೆ ಈ ವ್ಯಕ್ತಿಗೆ ತುಂಬ ಕಮ್ಮಿ ವೋಟಿಂಗ್ ಬಂದಿದೆ. 11 ಗಂಟೆಯಿಂದ 1 ಗಂಟೆ ನಡುವೆ 2.5ರಿಂದ 3 ಲಕ್ಷ ವೋಟಿಂಗ್, 1 ಗಂಟೆಯಿಂದ 9 ಗಂಟೆಯ ನಡುವೆ 1.5ರಿಂದ 2 ಲಕ್ಷ ವೋಟಿಂಗ್. ಇವತ್ತು ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯ ನಡುವೆ 33ರಿಂದ 35% ಅಂದರೆ 2ರಿಂದ 2.5 ಲಕ್ಷ ವೋಟಿಂಗ್ನ ಧ್ರುವಂತ್ ಅವರು ಈ ಮಧ್ಯಾಹ್ನ ಪಡ್ಕೊಂಡಿದ್ದಾರೆ. ಓವರ್ ಆಲ್ ಆಗಿ ಕ್ಯಾಲ್ಕುಲೇಷನ್ ಮಾಡಿದ್ರೆ 6ರಿಂದ 7.5 ಲಕ್ಷ ವೋಟಿಂಗ್ನ ಧ್ರುವಂತ್ ಅವರು ಪಡ್ಕೊಂಡಿದ್ದಾರೆ. ಇದು ಹ್ಯೂಜ್ ನಂಬರ್ಸ್ ಅಲ್ಲ, ತುಂಬ ಲೀಸ್ಟ್ ನಂಬರ್ಸ್. ಓವರ್ ಆಲ್ ಆಗಿ ಹೇಳಬೇಕು ಅಂದರೆ ಗಿಲ್ಲಿಗೆ 45ರಿಂದ 54 ಲಕ್ಷ ವೋಟ್ ಬಿದ್ದಿದೆ 14 ಗಂಟೆಗಳಲ್ಲಿ. ರಕ್ಷಿತಾಗೆ 27ರಿಂದ 32 ಲಕ್ಷ ವೋಟಿಂಗ್ ಬಿದ್ದಿದೆ 14 ಗಂಟೆಗಳಲ್ಲಿ. ಕಾವ್ಯನಿಗೆ 22ರಿಂದ 27 ಲಕ್ಷ ವೋಟಿಂಗ್ ಬಿದ್ದಿದೆ. ಅಶ್ವಿನಿಗೆ 20ರಿಂದ 23 ಲಕ್ಷ ವೋಟಿಂಗ್ ಬಿದ್ದಿದೆ. ರಘುಗೆ 16ರಿಂದ 19 ಲಕ್ಷ ವೋಟಿಂಗ್ ಬಿದ್ದಿದೆ. ಧ್ರುವಂತ್ಗೆ ಕೇವಲ 6ರಿಂದ 7.5 ಲಕ್ಷ ವೋಟಿಂಗ್ ಬಿದ್ದಿದೆ. ಇದು ಕೇವಲ 14 ಗಂಟೆಗಳಲ್ಲಿ ಹೊರಗಡೆ ಒಂದು ಎಸ್ಟಿಮೇಟೆಡ್ ನಂಬರ್ಸ್ನ ಪ್ರಕಾರ, ಗ್ರೌಂಡ್ ಲೆವೆಲ್ ರಿಪೋರ್ಟ್ಸ್ನ ಪ್ರಕಾರ, ಮೀಡಿಯಾ ವೋಟಿಂಗ್ ಕ್ಯಾಲ್ಕುಲೇಷನ್ ಪ್ರಕಾರ ಬಂದಿರುವಂಥ ಒಂದು ರಿಪೋರ್ಟ್ಸ್. ಇದು ಅಫಿಷಿಯಲ್ ರಿಪೋರ್ಟ್ಸ್ ಅಲ್ಲ. ಇದಿಷ್ಟು ಬಿಗ್ ಬಾಸ್ನ ಫಸ್ಟ್ 14 ಗಂಟೆಗಳಲ್ಲಿ ಬಂದಿರುವಂಥ ವೋಟಿಂಗ್ನ ಪ್ರಮಾಣ. ನಿಮ್ಮ ಒಂದು ಫೇವ್ರೇಟ್ ಸ್ಪರ್ಧೆಗೆ ಯಾವುದೇ ಕಾರಣಕ್ಕೂ ವೋಟಿಂಗ್ನ ಮಿಸ್ ಮಾಡಬೇಡಿ, ವೋಟಿಂಗ್ನ ಡಿವೈಡ್ ಮಾಡಲಿಕ್ಕೆ ಹೋಗಬೇಡಿ. ಒಬ್ಬ ಸ್ಪರ್ಧಿಗೆ ಮಾತ್ರ ವೋಟಿಂಗ್ನ ಮಾಡಿ. ಇನ್ ಕೇಸ್ ನೀವು ಇಬ್ಬರು ಸ್ಪರ್ಧಿಗಳ ಅಭಿಮಾನಿಗಳಾಗಿದ್ದರೆ ಒಬ್ಬರಿಗೆ ಮಾತ್ರ ವೋಟಿಂಗ್ನ ಮಾಡಿ, ವೋಟಿಂಗ್ನ ಸ್ಪ್ಲಿಟ್ ಮಾಡಲಿಕ್ಕೆ ಹೋಗಬೇಡಿ. ಯಾಕೆಂದರೆ ಇದು ಫಿನಾಲೆ ಆಗಿರುವಂಥ ಕಾರಣ ಪ್ರತಿ ವೋಟ್ ಕೂಡ ತುಂಬಾ ಮುಖ್ಯ ಆಗುತ್ತೆ. ಒಬ್ಬ ಸ್ಪರ್ಧಿಗೆ ಮಾತ್ರ ವೋಟ್ ಮಾಡಿ. ಇದಿಷ್ಟು ಓವರ್ ಆಲ್ ಆಗಿ 14 ಗಂಟೆಗಳ ವೋಟಿಂಗ್ನ ಒಂದು ಕಂಪ್ಲೀಟ್ ಕ್ಯಾಲ್ಕುಲೇಷನ್. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿರಂತರ ಅಪ್ಡೇಟ್ಸ್ಗಾಗಿ ಬೆಲ್ ನೋಟಿಫಿಕೇಷನ್ನ ಆನ್ ಮಾಡಿಕೊಳ್ಳಿ. ಧನ್ಯವಾದಗಳು. ಶುಭ ದಿನ.